ನಮಸ್ಕಾರ. ಇಂದು ಹಾವೇರಿ ಜಿಲ್ಲೆ, ಕೇವಲ ಹಾವೇರಿ ಜಿಲ್ಲೆ ಅಷ್ಟೇ ಅಲ್ಲ, ಹಾವೇರಿ, ಉತ್ತರ ಕನ್ನಡ, ಬಳ್ಳಾರಿ ಈ ಭಾಗದ ನೇತೃತ್ವದಲ್ಲಿ ಈ ಪ್ರಮುಖವಾಗಿರುವ ನಿರ್ಧಾರದ ಉದ್ಘಾಟನೆ ಮಾಡಲು ಇವತ್ತು ನನ್ನ ಅತ್ಯಂತ ಆತ್ಮೀಯರು, ಹಿರಿಯರು ಮತ್ತು ಭಾರತ ಸರ್ಕಾರದ ಇಲ್ಲಿ ಎರಡು ಪ್ರಮುಖ ಖಾತೆಯನ್ನು ಹೊಂದಿರುವಂಥದ್ದು. ಒಂದು ಜನರ ಜೀವನಾಡಿಯಾಗಿರುವಂಥ ರೈಲ್ವೆ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗಿರುವಂಥದ್ದು. ಇನ್ನೊಂದು ಜನರ ಜೀವ ಜಲ ಆಗಿರುವಂಥ ಜಲಶಕ್ತಿ ಖಾತೆ, ಅದು ಕೂಡ ಕಾಶ್ಮೀರದಿಂದ ಕನ್ಯಾಕುಮಾರಿ ಇರುವರು. ಎರಡು ಪ್ರಮುಖ ಖಾತೆಯನ್ನು ಹೊಂದಿರುವಂಥ ಶ್ರೀ ವಿ ಸೋಮಣ್ಣ ಅವರು ಇದನ್ನು ಉದ್ಘಾಟನೆ ಮಾಡಲು ಬಂದಿದ್ದಾರೆ. ನಾನು ಹಾವೇರಿ ಜಿಲ್ಲೆಯ ಲೋಕಸಭೆಯ, ಹಾವೇರಿ ಗದಗ ಜಿಲ್ಲೆಯ ಲೋಕಸಭೆಯ ಎಲ್ಲ ಮಹಾಜನತೆಯ ಪರವಾಗಿ ನಾನು ವಿಶೇಷವಾಗಿರುವಂಥ ಅವರಿಗೆ ಸ್ವಾಗತ ಮತ್ತು ಅಭಿನಂದನೆಯನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಕಾರ್ಯಕ್ರಮದಲ್ಲಿ ಇಂದು ಭಾಗವಹಿಸಿರುವಂಥ ಇನ್ನೊಬ್ಬ ನನ್ನ ಆತ್ಮೀಯರು, ಬ್ಯಾಡಗಿ ಶಾಸಕರಾದಂಥ ಬಸವರಾಜ್ ಶಿವಣ್ಣವರವರೇ, ಇನ್ನೊಬ್ಬ ಆತ್ಮೀಯರಾದಂಥ ರುದ್ರಪ್ಪ ಲಮಾಣಿಯವರು ಕೂಡ ಬರಬೇಕಾಗಿತ್ತು, ಆದರೆ ಅವರು ಅಪಘಾತದಲ್ಲಿ ಇವತ್ತು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಅವರು ಒಂದು ಶುಭ ಸಂದೇಶವನ್ನ ಹಾವೇರಿಯ ಪ್ರತಿನಿಧಿಯಾಗಿ ಈ ಒಂದು ವಂದೇ ಭಾರತ ಟ್ರೈನ್ ನಿಲುಗಡೆಗೆ ಬಹಳ ಸಂತೋಷ ಆಗಿದೆ, ಜನರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಶುಭ ಸಂದೇಶವನ್ನ ರುದ್ರಪ್ಪ ಲಮಾಣಿಯವರು ಕೂಡ ಕಳಿಸಿದ್ದಾರೆ. ಅದೇ ರೀತಿ ಇವತ್ತು ಡಿ ಆರ್ ಎಂ ಆಗಿರುವಂತ ಮುದೇಶ್ ಮಿತ್ತಲ್ ಅವರೇ, ಚೀಫ್ ಕಮರ್ಷಿಯಲ್ ಮ್ಯಾನೇಜರ್ ಅಂತ ಅನೂಪ್ ಸಾಧು ಅವರೇ, ಮತ್ತು ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ದಕ್ಷ ಆಡಳಿತಗಾರರಂತ ವಿಜಯ್ ಮಹಂತೇಶ್ ಅವರೇ, ಇನ್ನೊಬ್ಬ ದಕ್ಷ ಆಡಳಿತಗಾರರಾದಂಥ ನಮ್ಮ ಹಾವೇರಿಯ ಎಸ್ ಪಿ ಅವರೇ, ಸಿ ಇ ಆದಂಥ ಜೆಡ್ ಪಿಯ ಸಿ ಇ ಆದಂಥ ರುಚಿ ಬಿಂದಾಲ್ ಅವರೇ, ಶಶಿಕಲಾ ಮಾಳ್ಗಿ ಅವರೇ, ಟಿ ಎಂ ಸಿ ಅಧ್ಯಕ್ಷರೇ, ಮಹೇಂದ್ರ ಸಿಂಗಿ ಅವರೇ, ಹಾಗೂ ಇಲ್ಲಿ ನೆರೆದಿರುವಂಥ ಹಾವೇರಿಯ ಎಲ್ಲ ಹಿರಿಯರೇ, ಗಣ್ಯರೇ, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರೇ, ಪ್ರತಿನಿಧಿಗಳೇ, ಆತ್ಮೀಯ ಬಂಧುಗಳೇ ಮತ್ತು ತಾಯಂದಿರೇ ಮತ್ತು ಮಾಧ್ಯಮದ ಸ್ನೇಹಿತರು, ನಾನು ಲೋಕಸಭೆಗೆ ಆಯ್ಕೆ ಆದ ಮೇಲೆ ಹಲವಾರು ಯೋಜನೆಗಳ ಬಗ್ಗೆ ನಾವು ಸಭೆಗಳನ್ನು ಮಾಡ್ತಾ ಇದ್ವಿ. ಹಲವಾರು ಹೊಸ ರೈಲ್ವೆ ಲೈನನ್ನು ಹಾಕಬೇಕು, ರೈಲ್ವೆ ಅಂಡರ್ ಬ್ರಿಡ್ಜ್ ಮಾಡಬೇಕು, ಓವರ್ ಬ್ರಿಡ್ಜ್ ಮಾಡಬೇಕು, ರೈಲ್ವೆ ನಿಲುಗಡೆ ಆಗಬೇಕು ಅಂತ ಎರಡೂ ಜಿಲ್ಲೆಯಲ್ಲಿ, ಹಾವೇರಿ ಮತ್ತು ಗದಗ ಜಿಲ್ಲೆಯಲ್ಲಿ. ಈ ಸಂದರ್ಭದಲ್ಲಿ ಹಾವೇರಿಯಲ್ಲಿ ವಂದೇ ಭಾರತ್ ಟ್ರೈನ್ ನಿಲ್ಲಿಸಬೇಕು ಅಂತ ಬಹಳ ದೊಡ್ಡ ಪ್ರಮಾಣದ ಬೇಡಿಕೆ ಇತ್ತು. ನಾನು ಬೇರೆ ಬೇರೆ ಟ್ರೈನ್ ನಿಲ್ಲಿಸಬೇಕು, ವಾರಣಾಸಿ ಟ್ರೈನು, ಅದು ಇದು, ಹಂಪಿ ಎಕ್ಸ್ಪ್ರೆಸ್ಸು ಅವೆಲ್ಲ ಇದು. ನಾನೇನ್ ಮಾಡ್ತಾ ಇದ್ದೆ, ಹಂಪಿ ಎಕ್ಸ್ಪ್ರೆಸ್ ನಿಲ್ಸೋಣ, ಅದು ನಿಲ್ಸೋಣ ಅಂತ ಹೇಳ್ತಿದ್ದೆ. ಇದನ್ನ ಹೇಳ್ತಾನೆ ಇರಲಿಲ್ಲ. ನಾನು ಬುದ್ಧಿವಂತಿಕೆ ಮಾಡಿದೆ ಸ್ವಲ್ಪ ದಿವಸ. ಆದ್ರೆ ಜನರ ಹೋಗು ಮತ್ತು ಬೇಡಿಕೆ ಎಷ್ಟಿತ್ತಂದ್ರೆ ಇದ್ರ ಮಹತ್ವ ಪ್ರತಿನಿತ್ಯ ನೂರಾರು ಜನ ಬೆಂಗಳೂರಿಗೆ ಸಂಪರ್ಕ ಇರುವಂತವ್ರು ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹಾವೇರಿ, ರಾಣೆಬೆನ್ನೂರು, ಬ್ಯಾಡಗಿ, ಹಾನಗಲ್ ಈ ಎಲ್ಲ ತಾಲೂಕುಗಳಲ್ಲಿ ವ್ಯಾಪಾರ ವಹಿವಾಟ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಬಹಳ ಜನಕ್ಕೆ ಅದರ ಬಗ್ಗೆ ಕಲ್ಪನಾ ಇಲ್ಲ. ನನ್ನ ಪ್ರಕಾರ ಹಾವೇರಿ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿಗಿಂತ ಹೆಚ್ಚು ವ್ಯವಹಾರ ಹಾವೇರಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಹೀಗಾಗಿ ಇವತ್ತು ಹುಬ್ಬಳ್ಳಿಯಲ್ಲಿ ಏರ್ಪೋರ್ಟ್ ಇದೆ, ಏನೇ ಇದ್ರೂ ನಾವು ಮತ್ತೆ ಹುಬ್ಬಳ್ಳಿಗೆ ಹೋಗ್ಬೇಕು. ಈ ವಂದೇ ಭಾರತ್ ಮತ್ತು ಇತರ ಟ್ರೈನ್ ದಾವಣಗೆರೆಗೆ ನಿಲ್ತದೆ, ಇಲ್ಲಿ ನಿಲ್ಲಲ್ಲ. ಇಂಥ ಒಂದು ಸಂದರ್ಭದಲ್ಲಿ ವಂದೇ ಭಾರತ್ ನಿಲ್ಲುವಂಥದ್ದು ಬೇಡಿಕೆ ಅತ್ಯಂತ ಅವಶ್ಯಕತೆ ಇದೆ, ಸರಿಯಾಗಿದೆ ಅಂತ ಮನ್ಗೊಂಡ ಮೇಲೆ ನಾನು ವಿ ಸೋಮಣ್ಣವ್ರಿಗೆ ಹೇಳಿದೆ. ವಿ ಸೋಮಣ್ಣವರು ಒಂದು ಅವ್ರ ಸ್ವಭಾವ, ಯಾವಾಗಲೂ ಏನೇ ಕೆಲಸ ಹೇಳಿ, ಏನೇ ಸಮಸ್ಯೆಗಳನ್ನು ಹೇಳಿ, ಅವ್ರು ಎಂದೂ ಕೂಡ ನಕಾರಾತ್ಮಕವಾಗಿ ಚಿಂತನೆಯನ್ನು ಮಾಡಲ್ಲ, ಯಾವಾಗಲೂ ಸಕಾರಾತ್ಮಕವಾಗಿ ಚಿಂತನೆಯನ್ನು ಮಾಡ್ತಾರೆ. ಹೆಂಗೆ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಅವರು ಚಿಂತನೆಯನ್ನು ಮಾಡ್ತಾರೆ. ಇದು ಒಬ್ಬ ಜನನಾಯಕನ ಒಂದು ಗುಣ. ಯಾವ್ದಾದ್ರೂ ಒಂದು ಕೆಲಸ ಮಾಡಬಾರ್ದು ಅಂತ ತೀರ್ಮಾನ ಮಾಡಿದ್ರೆ ಅದಕ್ಕೆ ನೂರ ಎಂಟು ಕಾರಣಗಳನ್ನ ಸಿದ್ಧಿರ್ತಾವೆ. You got hundred and one reason not to do the work, but if it is for the people's good, one good reason is good enough to do that work. ಜನ ಕಲ್ಯಾಣಕ್ಕೆ ಸುಮಾರು ನಲವತ್ತೈದು ವರ್ಷದಿಂದ ಸಾರ್ವಜನಿಕ ಬದುಕಿನಲ್ಲಿ ಸೋಮಣ್ಣವರಿದ್ದಾರೆ. ನಾನು ಅವರನ್ನ ನಲವತ್ತು ವರ್ಷದಿಂದನೂ ಕೂಡ ನಾನು ಬಲ್ಲೆ. ಬೆಂಗಳೂರಿನ ಕಾರ್ಪೊರೇಟರ್ ಆಗಿ, ಶಾಸಕರಾಗಿ, ಮಂತ್ರಿಯಾಗಿ, ಈಗ ಕೇಂದ್ರ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಅವರು ಎಷ್ಟು ಜನಪ್ರಿಯರಿದ್ದಾರೆ ಅಂದ್ರೆ, ಒಂದ್ಸತಿ ಜನತಾದಳದಿಂದ ಎಂ ಎಲ್ ಎ ಆದರು, ಒಂದ್ಸತಿ ಕಾಂಗ್ರೆಸ್ಸಿಂದ ಆದರು, ಒಂದ್ಸತಿ ಇಂಡಿಪೆಂಡೆಂಟ್ ಆದರು. ಅಂದ್ರೆ ಒಬ್ಬ ವ್ಯಕ್ತಿ ಜನರಿಗೆ ಹತ್ರ ಇದ್ದು ಜನರ ಹಿತವನ್ನ ಕಾಪಾಡಿದ್ರೆ ಅವನ ಶಕ್ತಿ ಏನಿದೆ ಅನ್ನೋದನ್ನ ಉದಾಹರಣೆಗೆ ನಮ್ಮ ವಿ ಸೋಮಣ್ಣ ಅವರು ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ನಾನು ಅತಿಶಯೋಕ್ತಿಯಾಗಿ ಯಾವಾಗಲೂ ಮಾತಾಡೋದಿಲ್ಲ, ನನ್ನಿಂದ ಹೊಗಳಿಕೆ ತಗೊಳ್ಳೋದು ಬಹಳ ಕಷ್ಟ. ಆದ್ರೆ ಅವ್ರ ಕೆಲಸ ಸಾಮರ್ಥ್ಯ ಇಷ್ಟಿದೆ, ನಾನು ಮೊದಲಿಂದ ನೋಡ್ಕೊಂಡು ಬಂದಿದ್ದೇನೆ. ಈ ವಂದೇ ಭಾರತ ಮಾಡುವಾಗ ಅವರ ಬಹಳ ದೊಡ್ಡ ಶ್ರಮ ಇದೆ. ಛಲ ಬಿಡದೆ ತ್ರಿವಿಕ್ರಮನಂತೆ ನಾನು ಸೋಮಣ್ಣಗೆ ಹೇಳಿದ ಮೇಲೆ ನಮ್ಮ ಕೇಂದ್ರದ ಕ್ಯಾಬಿನೆಟ್ ಸಚಿವರು ರೈಲ್ವೆ ಅಶ್ವಿನಿ ವೈಷ್ಣವ್ ಅವ್ರಿಗೆ ಹೇಳಿದೆ. ಅವ್ರಿಗೆ ಹೇಳುವಾಗ ಸ್ವಲ್ಪ ಖಾರವಾಗಿ ನಾನು ಹೇಳಿದೆ, ನೀವು ಅವ್ರು ಕನ್ನಡ ಕನ್ನಡ ಬರ್ತದವ್ರು, ನೀವು ಬಹಳ ಬುದ್ಧಿವಂತರಿದ್ದೀರಿ, ನಿಮ್ಮ ಬುದ್ಧಿವಂತಿಕೆ ನಮ್ಗೆ ಉಪಯೋಗ ಆಗ್ಬೇಕು. ನಿಮ್ಮ ಬುದ್ಧಿವಂತಿಕೆ ನಮ್ಗೆ ಉಪಯೋಗ ಆಗ್ಲಿಲ್ಲ ಅಂತಂದ್ರೆ ಏನು ಪ್ರಯೋಜನ ಇಲ್ಲ. ಈ ಕೆಲಸ ಮಾಡಲೇಬೇಕು, ಕಾನೂನು ಗೀನೂನು ನಮಗೆ ಹೇಳಕ್ ಬೇಡ. Basavaraj Bommai ಸಲುವಾಗಿ ಇದನ್ನು ಮಾಡಬೇಕು. ಮತ್ತೆ ನೀವು ಮಾಡಿದ್ರು ನೆನ್ಪಿಡ್ತೀವಿ, ಮಾಡ್ಲಿರು ನೆನ್ಪಿಡ್ತೀವಿ ಅಂತ. ಏ ಇಲ್ಲ ಇಲ್ಲಪ್ಪ ಮಾಡೇ ತಿರ್ತೇವೆ ಅಂತಂದ್ರು. ಸೋಮಣ್ಣವ್ರು ಕುಂದರ್ಸ್ಕೊಂಡೇ ಮಾತಾಡಿದ್ದೆ. ಸೋಮಣ್ಣವರು ಮುಂದಿನ ಕೆಲಸ ಎಲ್ಲ ಸೋಮಣ್ಣವರೇ ಮಾಡಿದ್ದು. ಆದೇಶ ಬರೋವರೆಗೂ ಒಂದು ಸೆಕೆಂಡು ಸುಮ್ಮನೆ ಕುಂದ್ರದಂಗೆ ಸೋಮಣ್ಣವರೇ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ನನಗನ್ನಿಸ್ತಾ ಇದೆ ವಂದೇ ಭಾರತ ಇದೊಂದು ನವ ಭಾರತದ ಒಂದು ಟ್ರೈನ್. ನಾವೆಲ್ಲ ವಿದೇಶದಲ್ಲಿ ಈ ತರ ಟ್ರೈನ್ಗಳನ್ನ ನೋಡ್ತಾ ಇದ್ವಿ, ಈ ತರ ಸ್ಪೀಡ್ ಟ್ರೈನ್ಗಳನ್ನ ನೋಡ್ತಾ ಇದ್ವಿ, ಈ ತರ ಸೌಕರ್ಯ ಇರೋ ಟ್ರೈನ್ಗಳನ್ನ ನೋಡ್ತಾ ಇದ್ವಿ. ನಮ್ಮ ದೇಶದಲ್ಲಿ ಬರುತ್ತೆ ಅಂತ ನಾವ್ ಯಾರು ಅನ್ಕೊಂಡಿರ್ಲಿಲ್ಲ. ಆದ್ರೆ ಯಾವುದು ಅಸಾಧ್ಯವೋ ಅದನ್ನು ಸಾಧ್ಯ ಮಾಡಿ ತೋರಿಸುವುದೇ ನರೇಂದ್ರ ಮೋದಿಯವರ ಒಂದು ಗುಣ. ಅವರು ರೈಲ್ವೆದಲ್ಲಿ ದೊಡ್ಡ ಕ್ರಾಂತಿಯನ್ನ ಮಾಡಿದ್ದಾರೆ. ರೈಲ್ವೆ ಲೈನ್ಗಳ ವಿಸ್ತರಣೆ, ಡಬಲಿಂಗ್ ಮೊದಲನೇ ಕೆಲಸ. ಆಮೇಲೆ ರೈಲ್ವೆ ಇಲೆಕ್ಟ್ರಿಫಿಕೇಶನ್. ಇಷ್ಟು ಸ್ಪೀಡ್ ಹೋಗೋದಕ್ಕೆ ಡೀಸೆಲ್ ಇಂಜಿನ್ ಇಂದ ಸಾಧ್ಯ ಇರಲಿಲ್ಲ. ಇಲೆಕ್ಟ್ರಿಫಿಕೇಶನ್ ಎಲ್ಲ ಕಡೆ ಆಗಿದೆ.
ಉದಾಹರಣೆಗೆ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಕಿಲೋಮೀಟರು ಎಲೆಕ್ಟ್ರಿಫಿಕೇಶನ್ ಆಗಿದೆ. ಅದಕ್ಕಿಂತ ಮುಂಚೆ ಸ್ವತಂತ್ರ ಬಂದ ಮೇಲೆ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಆಗಿದ್ದು ಎಷ್ಟು ಗೊತ್ತಾ? ಒಂಬೈನೂರು. ಒಂಬೈನೂರಲ್ಲಿ ಮೂರ್ ಸಾವಿರದ ಮುನ್ನೂರಲ್ಲಿ. ಬಹುತೇಕವಾಗಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಡೀ ಭಾರತ ದೇಶದಲ್ಲಿ ಎಲ್ಲ ಲೈನ್ಗಳ ಎಲೆಕ್ಟ್ರಿಫಿಕೇಶನ್ ಕಂಪ್ಲೀಟ್ ಆಗ್ತದೆ. ಇದೊಂದು ದೊಡ್ಡ ಸಾಧನೆ. ಇನ್ನೊಂದು ಕ್ರಾಂತಿ ರೈಲ್ವೆದಲ್ಲಿ ಸಿಗ್ನಲ್ಸ್. ಸಿಗ್ನಲ್ ಅಲ್ಲಿ ಬಹಳಷ್ಟು ದೊಡ್ಡ ತಂತ್ರಜ್ಞಾನವನ್ನ ತಂದು, ಎಲೆಕ್ಟ್ರಾನಿಕ್ಸ್ ಅನ್ನ ತಂದು, ಸಿಗ್ನಲ್ ಅಲ್ಲಿ ಆಗಿರುವಂತಹ ವಿಳಂಬ ಮತ್ತು ಅನಾಹುತಗಳನ್ನ ತಪ್ಪಿಸಲು ಇಡೀ ದೇಶದ ಸಿಗ್ನಲ್ ವ್ಯವಸ್ಥೆಗಳನ್ನ ಬದಲಾವಣೆಯನ್ನ ಮಾಡಿದ್ದಾರೆ. ಮೂರನೇದ್ದು ಲೈನ್ ಆಯ್ತು, ಡಬ್ಲಿಂಗ್ ಆಯ್ತು, ಎಲೆಕ್ಟ್ರಿಫಿಕೇಶನ್ ಆಯ್ತು, ಸಿಗ್ನಲ್ ಆಯ್ತು. ಇನ್ನು ಮೂರನೇದ್ದು ಕಂಟ್ರೋಲ್ ರೂಮ್. ನೀವು ರೈಲ್ವೆ ಕಂಟ್ರೋಲ್ ರೂಮ್ ಹೋಗಿ ನೋಡ್ರಿ, ಎಲ್ಲ ಬದಲಾವಣೆ ಆಗಿದೆ. ಯಾವ ರೀತಿ ಒಂದು ಏರೋ ಫ್ಲೈಟ್ ಕಂಟ್ರೋಲ್ ಆಗುತ್ತೆ, ಆ ತರ ಟ್ರೈನ್ ಮೂವ್ಮೆಂಟ್ಗಳ ಕಂಟ್ರೋಲ್ ಆಗುತ್ತೆ. ಸಂಪೂರ್ಣವಾಗಿ ಬದಲಾವಣೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಸ್ಪೀಡ್ ಆಫ್ the train ಸ್ಪೀಡನ್ನು ಹೆಚ್ಚು ಮಾಡಿದ್ದಾರೆ, ಅದರ ವ್ಯವಸ್ಥೆಯನ್ನು ಹೆಚ್ಚು ಮಾಡಿದ್ದಾರೆ, ಪ್ರಯಾಣಿಕರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ರೈಲ್ವೆ ಆದಾಯ ನಾಲ್ಕು ಪಟ್ಟು ಹೆಚ್ಚಾಗಿದೆ ಎರಡ್ ಸಾವಿರದ ಹದಿನಾಲ್ಕರಿಂದ ನಾಲ್ಕು ಪಟ್ಟು ಹೆಚ್ಚಾಗಿದೆ. ರೈಲ್ವೆ ಲಾಭದಲ್ಲಿ ಬರ್ತಾ ಇದೆ. ಹೀಗಾಗಿ ದೊಡ್ಡ ಕ್ರಾಂತಿಯನ್ನ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೆದಿದೆ. ಕಳೆದ ಎರಡು ವರ್ಷದಲ್ಲಿ ಸೋಮಣ್ಣ ಅವರು ಬೇರೆ ಕರ್ನಾಟಕ ಅಲ್ಲ, ಬೇರೆ ಬೇರೆ ಪ್ರದೇಶದಲ್ಲಿ ನರೇಂದ್ರ ಮೋದಿ ಅವರ ಏನು ಕಾರ್ಯಕ್ರಮ ಇದೆ, ಕನಸಿದೆ, ಅದನ್ನ ನೆನಸು ಮಾಡಲು ಪಾದರಸದಂತೆ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಇವತ್ತಿಲ್ಲಿ ಮುಗಿದ್ರೆ ನಾಳೆ ಮಂಗಳೂರಿನಲ್ಲಿದೆ, ನಾಡ್ದು ಎಲ್ಲೋ ಇದೆ. ಅವ್ರ ಕಾಲಾಗ ಯಾವ ಗೆರಿ ಅದಾವ ಗೊತ್ತಿಲ್ಲ, ಒಂದ್ ಕಡೆ ಕುಂದ್ರದಿಲ್ಲ ಅವ್ರು. ಇಷ್ಟೊತ್ತಂಗೆ ಕುಂತಿದ್ದ ದೊಡ್ಡ ಮಾತು. ಅಷ್ಟು ಒಳ್ಳೆ ಕೆಲಸ ಇವತ್ತು ಅವ್ರು ಮಾಡಿದ್ದಾರೆ. ನರೇಂದ್ರ ಮೋದಿಜಿ ಅವರಿಗೆ ಮತ್ತು ಇವ್ರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೀನಿ. ಅಶ್ವಿನಿ ವೈಷ್ಣವ್ ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸೋಮಣ್ಣವರೇ, ನಮ್ಗೆ ಶುಭ ಆರಂಭ ಆಗಿದೆ, ಸಂತೋಷ ಆಗಿದೆ, ಅದರ ಸಮಾಧಾನ ಇಲ್ಲ. ಸಂತೋಷ ಆಗಿದೆ, ಸಮಾಧಾನ ಆಗ್ಬೇಕು ಅಂದ್ರೆ ಇನ್ನೂ ಹಲವಾರು ಕೆಲಸಗಳು ಆಗ್ಬೇಕು ನಮ್ಮ ಈ ಭಾಗದಲ್ಲಿ. ರೈಲ್ವೆಯ ಕ್ರಾಂತಿಯನ್ನ ನಮ್ಮ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ನಾನು ಸಣ್ಣದಿಂದ ಪ್ರಾರಂಭ ಮಾಡ್ತೇನೆ. ಈ ರೈಲ್ವೆ ಸ್ಟೇಷನ್ಗೆ ಒಂದು ಎಸ್ಕಲೇಟರ್ ಬೇಕು.
ಇಲ್ಲಿ ಬಹಳ ಜನ ವಯಸ್ಸಾದವರು ಮಕ್ಕಳೆಲ್ಲ ಬರ್ತಾರೆ. ಈ ಕಡೆಯಿಂದ ಆ ಕಡೆ ಹೋಗೋದಕ್ಕೆ, ಆ ಕಡೆಯಿಂದ ಈ ಕಡೆ ಬರೋದಕ್ಕೆ ಈಗ ವಿಸ್ತರಣೆ ಆದ್ಮೇಲೆ ಟ್ರೈನು ಬಹಳ ಹೊತ್ತು ನಿಲ್ಲೋದಿಲ್ಲ. ಈ ಕಡೆಯಿಂದ ಆ ಕಡೆ ಹೋಗೋ ಅಷ್ಟರಲ್ಲೇನೆ ಟ್ರೈನ್ ಪಾಸ್ ಆಗ್ತದೆ. ಹೀಗಾಗಿ ಎರಡು ಕಡೆ ಎಸ್ಕಲೇಟರು ಈ ಸ್ಟೇಷನ್ಗೆ ಬೇಕು ಅಂತ ನಾನು ವಿನಂತಿಯನ್ನು ತಮ್ಮಲ್ಲಿ ಮಾಡ್ಕೊಳ್ತೇನೆ. ಇದು ಬಹಳ ಸಣ್ಣ ಕೆಲಸ. ಇಲ್ಲಿಯ ಲೋಕಲ್ ಡಿ ಆರ್ ಎಂ ಅವ್ರಿಗೆ ಹೇಳಿದ್ರೆ ಅವರೇ ಈ ಕೆಲಸವನ್ನ ಮಾಡ್ತಾರೆ ಅಂತ ನನ್ಗೆ ವಿಶ್ವಾಸ ಕೂಡ ಇದೆ. ಇದಕ್ಕೆ ಮತ್ತೆ ನೀವು ಫುಟ್ಫಾಲ್ ಇಷ್ಟು ಬೇಕು ಅಷ್ಟು ಬೇಕು ಅಂತ ಕಾನೂನು ಹಚ್ಚಬೇಡ. ನನಗೆ ಗೊತ್ತಿದೆ ನಿಮ್ಮ ಉತ್ತರ ಏನು ಬರ್ತೈತೆ ಅಂತ, ಅದಕ್ಕೆ ನಾನು ಹೇಳ್ಬಿಡ್ತೀನಿ ನಿಮ್ಗೆ. ಫುಟ್ಬಾಲ್ ಇಷ್ಟಿದ್ರೆ ಮಾಡ್ತೀವಿ, ಇಲ್ಲ ಇಲ್ಲ ಅಂತ. Treat this as a special case. There is exception to the rules. If there is exception is for the good of the people, you have to do it. ಇಲ್ಲಿಂದ ಪ್ರಾರಂಭ ಆಗಿ ಈ ಭಾಗದಲ್ಲಿ ರಾಣೆಬೆನ್ನೂರನ್ನ ತಾವು ಅಮೃತ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಅಲ್ಲಿ ತಗೊಂಡಿದ್ದೀರಿ, ಧನ್ಯವಾದಗಳು. ಆದರೆ ರಾಣೆಬೆನ್ನೂರಿನ ಗುಡ್ ಶೆಡ್ ಅನ್ನ ವಿಸ್ತರಣೆ ಮಾಡಬೇಕು. Ranebennur is the most important commercial place. There is lot of uh, food grains, including maize, which is exported to Sri Lanka, Bangladesh and other places from here, and also it is imported. It's a heavy load. Plus chili movement is in heavy. So ರಾಣೆಬೆನ್ನೂರಿಗೆ good shed ಮಾಡಬೇಕು. ಮತ್ತೆ ಬ್ಯಾಡಗಿ ಸ್ಟೇಷನ್ ಅಭಿವೃದ್ಧಿ ಮಾಡಿದಿರಿ, ಅಲ್ಲಿನೂ ಕೂಡ ದೊಡ್ಡ ಪ್ರಮಾಣದಲ್ಲಿ it's a biggest chilli market in India. Even very big masala manufacturers of North India have established factory here. ಯಾರಪ್ಪ ಅವನು ಮಿಸಿ ಅವನು ಅವನು ಹಾ M D H. So imagine the amount of sales of chili from here. So improvement and uh, <clears throat> good shed facility and train stoppage for Byadgi is also equally important. And there is a new line coming up between Shikaripura and Ranebennur that has to take up immediately. Up to Shikaripura, the work is almost complete from Shimoga. So people are asking me, ಜನ ನನ್ ಕೇಳಕತ್ತಾರ, ಶಿವಮೊಗ್ಗದಿಂದ ಶಿಕಾರಿಪುರ ಆಗ್ತೈತಿ, ಈ ಕಡೆ ಯಾಕಾಗುದಿಲ್ಲ? ನಾಳೆ ತಡಿಪ ಈಗರ ಬಂದೇನೆ ನಾನು ಅಂತಂದೆ. ಇಲ್ಲಿಲ್ಲ, ನೀವಿದ್ದಾಗ ಆಗ್ಬೇಕ್ರಿ, ಇನ್ ಮತ್ತೆ ಯಾರು ಬಂದ್ರು ಆಗುದಿಲ್ಲ ಅಂತ ಅದನ್ನ ಬೇರೆ ಹೇಳ್ತಾರೆ. ಡಬಲ್ ಜವಾಬ್ದಾರಿ ಹಾಕ್ತಾರೆ ನಮ್ಮ ಮೇಲೆ. ಅದಕ್ಕೆ ಅದನ್ನ ಡಿ ಸಿ ಅವರು ಇದಾರೆ, ಒಂದೇ ನಿಮಿಷಪ್ಪ, ಏ ಕೂತ್ಕೊಳ್ಳಪ್ಪ, ಮಾತಾಡೋ ಕಿವಿ ಕಡೆ ಚಟ ಬಿಟ್ಬಿಡ್ರಿ, ಅದು ಕರ್ನಾಟಕದಾಗ ಐತಿ, ರೈಲ್ವೆದಾಗ ತರಕ್ ಹೋಗ್ಬಿಡ್ರಿ ಅದನ್ನ.
ಡಿ ಸಿ ಸಾಹೇಬ್ರೆ, ಅದು ಲ್ಯಾಂಡ್ ಎಕ್ವಿಸಿಷನ್ ಅನ್ನ ಕೂಡಲೇ ಸರಿಯಾದ ರೀತಿಯಲ್ಲಿ ಜನರಿಗೇನು ತೊಂದರೆ ಆಗದ ರೀತಿಯಲ್ಲಿ ಸೂಕ್ತವಾಗಿ ಒಂದು ತೀರ್ಮಾನವನ್ನು ಆದಷ್ಟು ಬೇಗನೆ ತಗೊಂಡು ಲ್ಯಾಂಡ್ ಎಕ್ವಿಸಿಷನ್ ಅನ್ನ ಮಾಡಿ ಆ ಲೈನ್ ಅನ್ನ ಪ್ರಾರಂಭ ಮಾಡಬೇಕು. ನಾನು ಸೋಮಣ್ಣ ಅವ್ರಿಗೆ ವಿನಂತಿ ಮಾಡ್ಕೊಳ್ತೇನೆ, ಲ್ಯಾಂಡ್ ಎಕ್ವಿಸಿಷನ್ ಅನ್ನು ನಾವು ಇನ್ನೊಂದು ತಿಂಗಳ ಒಳಗಡೆ ಮಾಡಿಕೊಡ್ತೇವೆ. ನೀವು ಈಗಾಗಲೇ ಅದಕ್ಕೆ ಹಣ ಇದೆ, ಬಜೆಟ್ ಅಲ್ಲಿ ಹಣ ಇದೆ, ಆ ಕೆಲಸವನ್ನ ನೀವು ಪ್ರಾರಂಭ ಮಾಡಬೇಕು ಅಂತ ನನ್ನ ಕಳಕಳಿ ವಿನಂತಿ. ಮೊದ್ಲಾಗಿದ್ರೆ ಹಂಗೆ ಚಾಲೂ ಮಾಡಂತಿದ್ವಿ, ಈಗ ನಿಮ್ ರೈಲ್ವೆದವ್ರು ಹೊಸ ರೂಲ್ ಮಾಡಿದಿರಿ ನೀವು. ಏಯ್ಟಿ ಪರ್ಸೆಂಟ್ ಲ್ಯಾಂಡ್ ಎಕ್ವಿಸಿಷನ್ ಆದ್ಮೇಲೆ ಚಾಲೂ ಮಾಡ್ತೀವಿ, ಅಲ್ಲಿವರೆಗೂ ಮಾಡೋದಿಲ್ಲ. ನೈಂಟಿ ಪರ್ಸೆಂಟ್ ಒಂದ್ ರೀತಿಯಿಂದ ಅದು ಸರಿ, ಇಲ್ಲಿದ್ರೆ ಸುಮ್ಮನೆ ಅರ್ಧಂಬರ್ಧ ಆಗ್ತಿತ್ತು. ಅದಕ್ಕೆ ಅದಷ್ಟು ಹಾಕ್ಬಿಟ್ರೆ ನೈಂಟಿ ಪರ್ಸೆಂಟ್ ಆಗುತ್ತಲ್ಲ ಅದು. ಹಾಂ, ಸೊ ಅದಕ್ಕೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿ. ಇನ್ನೊಂದು ಯಲುಗಿ ಟು ಗದಗ್ ಆರುನೂರ ತೊಂಬತ್ತು ಕೋಟಿ ರೂಪಾಯಿ ಈ ಬಜೆಟಲ್ಲಿ ಅದಕ್ಕೆ ಸ್ಯಾಂಕ್ಷನ್ ಆಗಿದೆ. ಎರಡ್ನೂರು ಕೋಟಿ ರೂಪಾಯಿ ಈ ಸತಿ ರಿಲೀಸ್ ಆಗಿದೆ. ಅದು ಕೂಡ ಲ್ಯಾಂಡ್ ಸರ್ವೆ ಮುಗಿತಾ ಇದೆ, ಡಿ ಪಿ ಆರ್ ಆಗ್ತಾ ಇದೆ. ನನ್ನ ನಾನು ಕಳೆದ ಬಾರಿ ಮೀಟಿಂಗ್ನಲ್ಲಿ ಮಾಡಿದಾಗ ಅವರು ಮಾರ್ಚ್ ಎಂಡ್ಗೆ ಕಂಪ್ಲೀಟ್ ಆಗಿ ಮಾಡಿ ಡಿ ಪಿ ಆರ್ ರೆಡಿ ಮಾಡ್ತೇವೆ ಅಂತ ಹೇಳಿದ್ರು ಹುಬ್ಳಿ ಡಿ ಆರ್ ಎಂ ಅವರು. ಇನ್ನ ಏನು ಆಗಿಲ್ಲ, ಅದು ಬೇಗ ಕೂಡಲೇ ಮಾಡಿ ಮೇದಲ್ಲಿ ನೀವು ಎರಡಕ್ಕೂ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ನೀವೇ ಬಂದು ಆ ಕಾಮಗಾರಿ ಅಡಿಗಲನ್ನು ಹಾಕಬೇಕು ಅಂತೇಳಿ ನಾನು ಸೋಮಣ್ಣವ್ರು ಕೇಳ್ಕೊಳ್ತೀನಿ. ಅಲ್ಲದೆ ಇವತ್ತು ಹಲವಾರು ಟ್ರೈನ್ಗಳ ನಿಲ್ ನಿರ್ಣಯ ಮಾಡುವಂಥ ಒಂದು ಲಿಸ್ಟ್ ನನ್ನಲ್ಲಿದೆ. ರಾಣೆಬೆನ್ನೂರಿಗೆ, ಚಳ್ಳಕೆರೆಗೆ ಮತ್ತು ಹಾವೇರಿಗೆ. ಹಾವೇರಿಗೆ ಒಂದು ಮೂರು ಟ್ರೈನ್ಗಳು ಮೊದಲು ಬರ್ತಾ ಇತ್ತು, ಈಗ ನಿಂತೋಗಿದೆ, ಅದು ಆಗಬೇಕು. ಆಮೇಲೆ ಇನ್ನೊಂದು ಈಗೇನು ಯಲುಗಿ ಫಸ್ಟ್ ಫೇಸ್ ಸಮಣ ಆ ಕಡೆ ಗದಗ ಕಡೆ ಆಗಿದೆ. ನಾವು ಯಲಿಯುಗಿನ ಹಾವೇರಿ ಕನೆಕ್ಟ್ ಮಾಡಿಬಿಟ್ರೆ, ಹಾವೇರಿ ಕನೆಕ್ಟ್ ಮಾಡಿದ್ರೆ ಬ್ಯಾಡಗಿ ರಾಣೆಬೆನ್ನೂರು ಕನೆಕ್ಟ್ ಆಗುತ್ತೆ ಕಂಪ್ಲೀಟ್ ಆಗಿ. ಅದು ಕೊಪ್ಪಳ ನಮ್ಮ ಗದಗ ವಾಡಿ ಇದೆ, ಸೊ ವಾಡಿವರೆಗೂ ಕನೆಕ್ಟ್ ಆಗಿಬಿಡ್ತದೆ. ಹೆಂಗಿದ್ರು ಗದಗ ವಾಡಿ ಇವತ್ತು ನೀವೆಲ್ಲ ಮಾಡ್ತಾ ಇದ್ದೀರಿ, ಕುಷ್ಟಗಿವರೆಗೂ ಆಗಿದೆ, ವಾಡಿವರೆಗೂ ಮುಗೀತದೆ. ಅದು ಲ್ಯಾಂಡ್ ಎಕ್ವಿಷನ್ ಮುಗ್ದಿದೆಲ್ಲ ಮುಗಿದು ಇನ್ನೊಂದು ಎರಡು ವರ್ಷಕ್ಕೆ ಮುಗಿತದೆ. ಆದ್ರಿಂದ ನನ್ನ ಆಸೆ ಯಲಿಯುಗಿಯಿಂದ ನೀವು ವಾಯಾ ಸವಣೂರು ಹಾವೇರಿ ಕನೆಕ್ಟ್ ಮಾಡಿ ಅಲ್ಲಿಂದ ರಾಣೆಬೆನ್ನೂರವರೆಗೂ ಕನೆಕ್ಷನ್ ಆಟೋಮೆಟಿಕ್ಲಿ ಆಗ್ತದೆ. ಆ ಕೆಲಸವನ್ನು from Yelivagi to Haveri should be taken as a second phase and you have to take up that work. ಇದು ಆಗಬೇಕಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಾಗ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಆಮೇಲೆ ಈ ನಮ್ಮ ಯಲುಗಿ ಹತ್ರ ಎರಡು ಕೆಳ ಸೇತುವೆ ಮಾಡಿದ್ರು ಅದು ಪ್ರಯೋಜನ ಆಗಿಲ್ಲ, ಮೇಲ್ ಸೇತುವೆ ಆಗ್ಬೇಕು ಸೋಮಣ್ಣ. ಆಮೇಲೆ ನಮ್ಮ ಬಸವರಾಜ್ ಶಿವಣ್ಣವರು ಹೇಳಿದ್ದಾರೆ, ನನಗೂ ಕೂಡ ಇದು ಕೊಟ್ಟಿದ್ರು, ಎರಡು ಆರ್ ಒ ಬಿ ಆಗಬೇಕು.
ಅದೇ ಬ್ಯಾಡಗಿ ಇದು ನಮ್ಮ ಈ ಮೇನ್ ಲೈನ್ನಿಂದ ಅದೊಂದು ಆರ್ ಒ ಬಿ ಆದರೆ ಬ್ಯಾಡಗಿಗೆ ಡೈರೆಕ್ಟಾಗಿ ಕನೆಕ್ಟ್ ಆಗುತ್ತೆ. ಈಗ ನಾವು ಇದರಿಂದ ಮೊಟೆಬೆನ್ನೂರಿಂದ ಒಂದು ಮಾಡಿದ್ದೇವೆ, ಕಾಕೋಳದಿಂದ ಎರಡು ಆರ್ ಒ ಬಿಗಳನ್ನು ಮಾಡಿದರೆ ಭಾಳಷ್ಟು ಅನುಕೂಲ ಆಗ್ತದೆ. ಅದನ್ನು ಕೂಡ ತೆಗೆದುಕೋಬೇಕು. ನಾನು ಅದಕ್ಕೆ ಪತ್ರವನ್ನು ಕೊಡ್ತೇನೆ, ಕೂಡಲೇ ಆ ಕೆಲಸವನ್ನು ತಾವು ತಗೋಬೇಕು. R O B R U ಬಿಗೆ ಎಷ್ಟು ಕೊಟ್ಟರು ಮಾಡ್ತೇವೆ ಅಂತ ಹೇಳಿದ್ರಿ, ಹೇಳಿರಿಲ್ಲ ನನಗೆ? ಆ ಹೇಳಿದ್ದಾರೆ ಬಸಣ್ಣ, ನಿನ್ನ ಕಡೆ ಯಾವ್ಯಾವ R O B R U B ಅಷ್ಟು ಕೊಟ್ಬಿಡು, ಅಷ್ಟು ಮಾಡ್ತೇವೆ ಅಂತ ಹೇಳಿದ್ದಾರೆ. ನನ್ನ ಕ್ಷೇತ್ರದ ಅಷ್ಟೇ ಹೇಳಿದ್ ನಾನು, ಬಾ ಹೊರಗಡೆ ನಾನೇ ಕೇಳಕ್ ಹೋಗಲ್ ಮಾರ್ರೆ, ನಮ್ದು ನಾವು ಮಾಡ್ಕೊಂಡು ಹೊರಗಡೆ ಆಗಿದೆ ಈಗ ನನ್ನ ಕ್ಷೇತ್ರದ್ದು. ಮತ್ತಿದು ಹಾವೇರಿಯಲ್ಲೂ ಕೂಡ ಇನ್ನೊಂದು ಆ ಯಾವ ನಗರಪ್ಪ ಅದು, ನಗನ್ ನಗನ್ಮಟ್ಟಿ, ಅದರ ಬಗ್ಗೆ ಆರ್ ಒ ಬಿ ಆಗ್ಬೇಕಾಗಿದೆ. ಅದನ್ನು ಕೂಡ ನಾನು ಕೊಟ್ಟಿದ್ದೇನೆ ಪತ್ರ. ಅದೊಂದು ಆಗ ಆದರೆ ಬಹಳಷ್ಟು ಕೂಡ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ, ಸುಮಾರು ಐವತ್ತೊಂದು ರೈಲ್ವೆ ಆಧುನೀಕರಣ ಆಗಿದ್ದಾವೆ ಸ್ಟೇಷನ್ಗಳು. ನರೇಂದ್ರ ಮೋದಿ ಅವರು ಬಂದ ಮೇಲೆ ಅದನ್ನೊಂದು ಮಾಡಿದ್ದಾರೆ, ಅಮೃತ ರೈಲ್ವೆ ಯೋಜನೆ ಅಭಿವೃದ್ಧಿ ಅಂತೇಳಿ. ಕರ್ನಾಟಕದಲ್ಲಿ ಐವತ್ತೊಂದು ರೈಲ್ವೆ ಸ್ಟೇಷನ್ಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಹಿಂದೆಂದೂ ಆಗಿರಲಿಲ್ಲ. ಆರು ಸಾವಿರ ಕಿಲೋಮೀಟರು ಹೈವೇಗಳಾಗ್ತಾ ಇದ್ದಾವೆ, ಅದ್ರಲ್ಲಿ ಮೂರು ಸಾವಿರ ಆಗಿದೆ, ಇನ್ನು ಮೂರು ಸಾವಿರ ಆಗ್ತಾ ಇದೆ. ಸುಮಾರು ಆರು ಸಾವಿರ ಕೋಟಿ ಖರ್ಚು ಮಾಡ್ತೀವಿ. ಪ್ರತಿ ವರ್ಷ ಬಜೆಟ್ ಅಲ್ಲಿ ಏಳು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ನಾವು ಕರ್ನಾಟಕಕ್ಕೆ ಇಟ್ಟಿದ್ದೇವೆ ರೈಲ್ವೆದಲ್ಲಿ. ಕಳೆದ ವರ್ಷ ಇತ್ತು, ಅದು ಈ ವರ್ಷನೂ ಇದೆ, ಅದು ಹಿಂದಿನ ವರ್ಷನೂ ಇತ್ತು. ಆದರೆ ಅದು ಉಪಯೋಗ ಆಗ್ತಾ ಇಲ್ಲ, ಯಾಕಂದ್ರೆ ಲ್ಯಾಂಡ್ ಎಕ್ವಿಸಿಷನ್ ಕೂಡಲೇ ಆಗ್ತಾ ಇಲ್ಲ. ಲ್ಯಾಂಡ್ ಎಕ್ವಿಸಿಷನ್ ಅನ್ನ ತಾವು ಎಷ್ಟು ಚುರುಕುಗೊಳಿಸ್ತೀರಿ ಅಷ್ಟು ರೈಲ್ವೆ ಅಭಿವೃದ್ಧಿ ಆಗ್ತದೆ. ರೈಲ್ವೆ ಅಭಿವೃದ್ಧಿ ಆದ್ರೆ ವ್ಯಾಪಾರ, ವ್ಯವಹಾರ, ಯಾತ್ರಿಕರಿಗೆ, ಧಾರ್ಮಿಕ ಯಾತ್ರಿಕರಿಗೆ, ಕಲ್ಚರು ಎಲ್ಲ ಕೂಡ ಡೆವಲಪ್ ಆಗುತ್ತೆ. ಲೈಫ್ ಲೈನ್ ಇದು ರೈಲ್ವೆ ಲೈಫ್ ಲೈನು. ಆ ಕೆಲಸ ಕೂಡಲೇ ತಾವೆಲ್ಲರೂ ಸೇರಿ ಮಾಡಬೇಕು ಅನ್ನುವಂಥ ಮಾತನ್ನ ಹೇಳಿ, ಇನ್ನೊಂದು ಈ ಇಲಾಖೆಗೆ ಸಂಬಂಧ ಇಲ್ಲ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ನಾವೇನು ಪ್ರಪೋಸಲ್ ಮಾಡಿದ್ವಿ ಅದು ಇನ್ನೂ ಸ್ಯಾಂಕ್ಷನ್ ಆಗಿಲ್ಲಣ್ಣ ಹಾವೇರಿ ಮತ್ತು ಗದಗ ಜಿಲ್ಲೆಯಲ್ಲಿ. ಅದನ್ನ ನಾನು ಸ್ಟೇಟ್ ಗೌರ್ಮೆಂಟ್ನಿಂದ ಈ ವಾರದಲ್ಲಿ ಎಲ್ಲ ಅಪ್ರೂವ್ ಮಾಡಿ ಸಿ ಡಬ್ಲ್ಯೂ ಸಿ ಕಳಿಸ್ತಾ ಇದ್ದೇನೆ. ನಮ್ಮ ತಮ್ಮ ಗಮನಕ್ಕೂ ಕೂಡ ತಂದಿದ್ದೇನೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ಹಾವೇರಿ ಜಿಲ್ಲೆಗೆ ಸುಮಾರು ಅರವತ್ತು ಕೋಟಿ, ಗದಗ ಜಿಲ್ಲೆಗೆ ಒಂದು ನಲವತ್ತು ಕೋಟಿ ಆ, ಯೋಜನೆಯನ್ನ ನಾವು ನೂರು ಕೋಟಿ ಯೋಜನೆಯನ್ನ ಕಳಿಸ್ತಾ ಇದ್ದೇವೆ. ದಯವಿಟ್ಟು ಅದನ್ನ ಅನುಮೋದನೆಯನ್ನ ಕೊಡಬೇಕು ಅಂತ ಕಳಕಳಿ ವಿನಂತಿಯನ್ನು ಮಾಡಿ, ಟ್ರೈನ್ ಬರುವ ಟೈಮ್ ಆಗಿದೆ, ಸೋಮಣ್ಣವ್ರು ಮಾತಾಡೋಕೆ ಅವಕಾಶ ಕೊಡ್ತೇನೆ. ನಮ್ಮ ಕೇಂದ್ರ ನರೇಂದ್ರ ಮೋದಿ ಅವರ ಸರ್ಕಾರ ಯಾವಾಗಲೂ ಅಭಿವೃದ್ಧಿ ಪರವಾಗಿದೆ. ಆ ಕೆಲಸ ಇಲ್ಲಿ ಇವತ್ತು ಕಾಣ್ತಾ ಇದೆ. ಇವತ್ತು ವಂದೇ ಭಾರತ ಟ್ರೈನ್ ನಿಲ್ಲುವಂಥದ್ದು ಶುಭ ಆರಂಭ. ಮುಂದಿನ ದಿನಗಳಲ್ಲಿ ರೈಲ್ವೆದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿ ಈ ಭಾಗದ ಅಭಿವೃದ್ಧಿಗೆ ಕಂಕಣಬದ್ಧರಾಗಿದೆ. ಮತ್ತೊಮ್ಮೆ ಸೋಮಣ್ಣ ಅವ್ರಿಗೆ ವಿಶೇಷವಾಗಿರುವ ಧನ್ಯವಾದಗಳನ್ನ, ಪ್ರಧಾನಮಂತ್ರಿ ವಿಶೇಷ ಧನ್ಯವಾದಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.